ಒಳ್ಳೆ ಮಗು.
ಹತ್ರ ಹತ್ರ.
ಅಣ್ಣ, ನೀವು
ಸರ್, ಸರ್, ನೀವು.
ಹಾಂ, ಆಗಿದೆ ಸರ್.
Sir, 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 sir.
ಆಗಿದ್ಯಾ?
ಇಲ್ಲ, ಇಲ್ಲ, ಆಗಿದೆ.
ಎಷ್ಟು ವಯಸ್ಸು?
Okay sir.
50 lakh ಬಂತು ಸರ್.
50 ಲಕ್ಷ.
ಟೋಟಲ್ 1 ಕೋಟಿ, ಕಾರೆಲ್ಲ ಫ್ರೀ.
1 ಕೋಟಿ ಕೊಟ್ಟರು, ಕಾರೆಲ್ಲ ಕೊಟ್ಟರು ಸರ್.
ಸರ್ವಣ 20 ಲಕ್ಷ ಕೊಟ್ಟು.
ಬೇರೆ ಎಲ್ಲ ಬಂದೈತೆ ಅನಿಸ್ತೈತೆ.
ಸರ್ವಣ MS.
ಸರ್ವಣ್ಣ ಅವನು 20 ಲಕ್ಷ ಕೊಟ್ಟನ?
ಪ್ರತಿಭಾವಂತ ಸರ್.
ಹಾಂ, 20 ಲಕ್ಷ.
ರನ್ನರ್ ಅಪ್ ಕೊಟ್ಟಿದ್ದು. ರನ್ನರ್ ಅಪ್ ಸೆಕೆಂಡ್ ಬರ್ತಾರಲ್ಲ ಸರ್.
ಸುದೀಪ್ ಕೊಟ್ರಲ್ಲ ನಿಮಗೆ?
ಇವ್ರಿಗಲ್ಲಯ್ಯ,
ಸುದೀಪ್ 10 ಲಕ್ಷ ಏನೋ ಕೊಟ್ರಲ್ಲ.
ಸುದೀಪ್ 10 ಲಕ್ಷ ಕೊಟ್ಟರು ಸರ್.
ಯಾರಿಗೆ?
ಇವ್ರಿಗೆ ಸರ್. ಅವರು ಚಾನಲ್.
ವಾಸನೆ ಬಿಟ್ಬಿಟ್ಟವನ ಊರ. ಊರು ಬರ್ತಾನ?
ಅವ್ರ ಮನೆಯಲ್ಲೇ ಇರ್ಬೇಕೆ ನಾನು.
ಹಾಂ, ಊರೇ.
ಊರು ಬರ್ತಾನ ಶಿವಣ್ಣ?
ಹಾಂ, ಅವಾಗ ಅವಾಗ ಬರ್ತಾರೆ.
ಓಕೆ, ಒಳ್ಳೇದಾಯ್ತು.
ಏ, ಫೋಟೋ ತಗೋ ತಗೋ, ಫೋಟೋ ತಗೋ.
Okay sir.
ನಿಮ್ಮ ತಂದೆ ತಾಯಿ ಏನು ಮಾಡ್ತಾವ್ರೆ?
ವ್ಯವಸಾಯ, ಊರಲ್ಲಿ ವ್ಯವಸಾಯ.
ಊರ್ಲಿ ಮಾಡಿ ಊರ್ಲಿದ್ದಾರ?
ಹಾಂ, ಊರಲ್ಲಿ.
ನೀವು ಎಷ್ಟು ಜನ ಅಣ್ಣ ತಮ್ಮಂದಿರು?
ನಾನು, ಇವರು ನಮ್ಮ
ಹೋಗು, ನೀನು ನಿಂತ್ಕೋ.
ಇವನ
ನಮ್ಮ ಅಕ್ಕ ಒಬ್ಬರು.
ಸರಿ ಸರ್, ಅಣ್ಣ, ನೀವು ಓಕೆ, ಆಯ್ತು.
ನೀನು ಭಾಳ ಓಟ್ ತಗೊಂಡಿರ್ಬೇಕಲ್ಲ.
55 ಕೋಟಿ.
58
ನಿನ್ನ ಹತ್ರ ಸೋತವ್ರು ಎಷ್ಟು
ಭಾಳ
ಕೋಟಿ ಒಟ್ಟು ಸರ್.
ತಗೊಂಡ್ರು?
ಎಲ್ಲಕ್ಕಿಂತ ಹೆಚ್ಚಾಗಿ ಪಾಪ್ಯುಲಾರಿಟಿ ಭಾಳ ಜಾಸ್ತಿ ಆಗ್ಬಿಟ್ಟಿದೆ ಅವನಿಗೆ.
ಪಾಪ್ಯುಲಾರಿಟಿ ಆಗೈತಣ್ಣ, ಒಳ್ಳೆಯವನು ಪಾಪ. ಎಲ್ಲನೂ ನಗಿಸಿ ಎಲ್ಲ ಮಾಡಿ ಎಲ್ಲ ನನ್ನ ವೈಫ್ ಎಲ್ಲ ಇವ್ನು ಓಟ್ ಮಾಡೋರೆ.
ಒಟ್ಟು 45 ಕೋಟಿ ಒಟ್ಟು ಬಂದಿದೆ ಸರ್. 45 ಕೋಟಿ ಅಲ್ಲ, 45 ಕೋಟಿ.
45 ಕೋಟಿ
ಹ್ಞೂ.
ಇಡೀ ಬಿಗ್ ಬಾಸ್ಗೆ ನಂಬರ್ 1.
ಇಡೀ ದೇಶ.
ಇಲ್ಲ.
ಇಲ್ಲಿವರೆಗೆ ನಡೆದಿರ್ತಕ್ಕಂಥ ಬಿಗ್ ಬಾಸ್ಗಳಲ್ಲಿ ಇವನಿಗೆ ಜಾಸ್ತಿ
ಹಲೋ.
ಹೈಯೆಸ್ಟ್ ಓಟು.
ಬಂದಿರೋದು.
ಹೌದೌದು. ಸೆಕೆಂಡ್ ಅವ್ರಿಗೆ ಎಷ್ಟು ಓಟ್ ಬಂತು?
ಹಲೋ.
ಸೆಕೆಂಡ್ ಅದೆಲ್ಲ ಹೇಳಿಲ್ಲ.
ಹಂಗೆ ಬರಲ್ಲ, ನಿಂದ ಎಷ್ಟು? Very good.
Sir, ನಮಸ್ತೆ ಸರ್.
ಪಿಕ್ಚರ್ ಮಾಡ್ತೀಯ ಇವಾಗ?